ಇದು ಗ್ಲೋ ಅಪ್ ಆಗೋಕೆ ಪರ್ಫೆಕ್ಟ್ ಟೈಮ್. ಎಸ್, ಇದೀಗ ಮುತ್ತಿನ ನಗರಿ ಪುತ್ತೂರಿನಲ್ಲಿ ಶುಭಾರಂಭಗೊಂಡಿದೆ Glow Up by Manasa makeup studio and academy. ಮೊದಲೆಲ್ಲ ಮೇಕಪ್ ಬಗ್ಗೆ ಟ್ರೈನಿಂಗ್ ಪಡ್ಕೋಬೇಕು ಅಂದ್ರೆ ಮಂಗಳೂರು ಅಥವಾ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಈಗ ಆ ಟೆನ್ಷನ್ ಇಲ್ಲ. ಬದಲಾಗಿ ಇದೀಗ ಈ ಸ್ಟುಡಿಯೋದಲ್ಲಿ ಮೇಕಪ್ ಬಗ್ಗೆ ತರಬೇತಿ ಕೂಡ ಸಿಗುತ್ತೆ. ಎಸ್, ಪುತ್ತೂರಿನ ದರ್ಬೆಯಲ್ಲಿರುವ ಪ್ಯಾಟ್ರಾವೋ ಸರ್ಕಲ್ ಹತ್ತಿರದ ಆರಾಧ್ಯ ಆರ್ಕೇಡ್ನಲ್ಲಿ ಶುಭಾರಂಭಗೊಂಡಿದೆ Glow Up by Manasa makeup studio and academy. Dwaraka ಗ್ರೂಪ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋಪಾಲ್ ಕೃಷ್ಣ ಭಟ್ ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದ್ವಾರಕಾ ಗ್ರೂಪ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅಮೃತ ಕೃಷ್ಣ ಎನ್, ಕಟ್ಟಡ ಮಾಲಕರಾದ ಕೃಷ್ಣವೇಣಿ, ಉದ್ಯಮಿ ಅಶ್ವಿನ್ ರೈ ಸೇರಿದಂತೆ ಸಂಸ್ಥೆಯ ಮಾಲಕಿ ಮಾನಸ ಕೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಆಗಮಿಸಿ ಶುಭ ಹಾರೈಸಿದರು.
ಇವತ್ತಿನ ಈ ಶುಭ ಸಮಾರಂಭದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಸೇರಿರುವ ಎಲ್ಲ ಆತ್ಮೀಯರೇ, ಸುಮಾರು ಮೂರು ವರ್ಷಗಳಿಂದ ನಮಗೆ ಮತ್ತು ಗಣೇಶರ ಫ್ಯಾಮಿಲಿಗೆ ಪರಿಚಯ. ಆ, ಅಲ್ಲಿಂದ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವರು ಶುರು ಮಾಡಿದ್ದು. ಅವರ ದಿನದಿಂದ ದಿನಕ್ಕೆ ಅವರ ಕೆಲಸದಲ್ಲಿ ಅವರ ಪ್ರಗತಿ ಮತ್ತೆ ಅವರ ಶ್ರೀಮತಿಯವರ ಶ್ರದ್ಧೆ, ಅವರ ಕೆಲಸದಲ್ಲಿ ಅವರು ಮಾಡ್ತಾ ಇರೋ ಶ್ರದ್ಧೆ ಅವರನ್ನು ಈ ಮಟ್ಟಕ್ಕೆ ತಂದು ಮುಟ್ಟಿಸಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾವುದೇ ಒಂದು ಕೆಲಸಕ್ಕೆ ಒಂದು ಯಶಸ್ಸು ಅಂತ ಸಿಗಬೇಕಾದ್ರೆ ಲೋಕ ಎಂತ ನಮ್ಮ ಹತ್ರ ಕೇಳ್ತದೆ ಅಥವಾ ಸಮಾಜ ನಮ್ಮಿಂದ ಏನು ಬಯಸ್ತದೆ, ಆ ಬಯಸುವುದನ್ನು ನಾವು ಕೊಡ್ಲಿಕ್ಕೆ ತಯಾರಾಗುವಾಗ ಅಥವಾ ನಾವು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುವಾಗ ನಮಗೆ ಅದರಲ್ಲಿ ಒಂದು ಯಶಸ್ಸು ಅಂತ ಹೇಳಿ ಸಿಗ್ತದೆ. ಈ ಮಾಡಿರೋ ಈ ಒಂದು ಎಂತ ಅವರು ಆ ಸರ್ವಿಸ್ ಕೊಡ್ಲಿಕ್ಕೆ ಅಂತ ಹೇಳಿ ಅಂತ ಆ ಬ್ರೈಡಲ್ ಮೇಕಪ್ ಸ್ಟುಡಿಯೋ ಅಂತ ಮಾಡಿದ್ದಾರೆ. ಅದರಲ್ಲಿ ಅವರು ಯಶಸ್ವಿ ಆಗಲಿ. ಆ ಕ್ಷೇತ್ರದ ದೇವರ, ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಅವರಿಗೆ ಇರಲಿ. ಅವರ ಮನೆ ದೇವರವರನ್ನು ಒಳ್ಳೇದು ಮಾಡಲಿ. ಇನ್ನೂ ಕೂಡ ಸುಂದರವಾಗಿ, ಚಂದವಾಗಿ ಅಭಿವೃದ್ಧಿ ಹೊಂದುವ ಆ ಯೋಗ ಭಾಗ್ಯ ಅವರಿಗೆ ಬರಲಿ ಅಂತ ಹೇಳಿ ನಾನು ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ತೆ, ನಾನ್ ಮಾನಸ ಅಂತ, bridal makeup artist. Makeovers by Manasa ಅಂತ ಹೇಳುವ ಇನ್ಸ್ಟಾಗ್ರಾಮ್ ನೇಮ್ ಅಲ್ಲಿ ಏಟ್ ಇಯರ್ಸ್ ಇಂದ ಫ್ರೀಲಾನ್ಸ್ ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಈಗ ಒಂದು ಫುಲ್ ಫ್ಲೆಜ್ಡ್ ಮೇಕಪ್ ಸ್ಟುಡಿಯೋ ಮಾಡ್ಬೇಕು ಅಂತ ಹೇಳಿ ನಂದೇನ್ ಡ್ರೀಮ್ ಇತ್ತು, ಈಗ ಪುತ್ತೂರಲ್ಲಿ ನಾವು ನಮ್ಮ ಮೇಕಪ್ ಸ್ಟುಡಿಯೋ ಅನ್ನ, first makeup studio, full fledged makeup studio in Puttur ಇವತ್ತು ಇನಾಗ್ರೇಷನ್ ಆಗಿದೆ. ಇಲ್ಲಿ ನಾವು ಬ್ರೈಡಲ್ ಮೇಕಪ್ ಸರ್ವಿಸ್ ಇರ್ಬೋದು, bridal, non bridal makeup service ಇರ್ಬೋದು, ಮೇಕಪ್, ಹೇರ್, ಸ್ಯಾರಿ, ಆಮೇಲೆ rental jewellery, sari pre pleating service ಇದೆಲ್ಲ ಪ್ರೊವೈಡ್ ಮಾಡ್ತೇವೆ. ಹಾಗೂ ಯಾರೆಲ್ಲ in and around Puttur interested ಇದ್ದಾರೆ, ಪ್ಯಾಷನ್ ಉಂಟು ಮೇಕಪ್ ಕಲಿಬೇಕು ಅಂತ, ಹೇರ್ ಸ್ಟೈಲ್ಸ್ ಕಲಿಬೇಕು ಅಂತ, ಅವರಿಗೆಲ್ಲ ಇಲ್ಲಿ ಅಕಾಡೆಮಿ ಅಂದ್ರೆ ಕೋರ್ಸಸ್ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಹಾಗಾಗಿ ಆ, ನಾನೊಂದು ಟೂ ಬ್ಯಾಚಸ್ ಮಾಡಿದ್ದೇನೆ ಮೇಕಪ್ ಕ್ಲಾಸಸ್. ಈಗ ಫುಲ್ ಫ್ಲೆಜ್ ಆಗಿ ಒಂದು ಸ್ಟುಡಿಯೋದಲ್ಲಿ ಮಾಡ್ಬೇಕು ಅಂತ ಹೇಳಿ ಈ ಸ್ಟುಡಿಯೋವನ್ನ ಇನಾಗ್ರೇಟ್ ಮಾಡಿದೆ. ಹಾಗಾಗಿ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ, ಇಲ್ಲಿ ನಿಮ್ಮ ಡ್ರೀಮ್ಸ್ ಅನ್ನ ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಬರ್ಬೋದು. ಇಲ್ಲಿ ನಾವು bridal, non bridal rental jewels provide ಮಾಡ್ತೇವೆ. ಆಂಟಿಕ್ ಇರಬಹುದು ಅಥವಾ ಏಡಿ ಸ್ಟೋನ್ ಇರ್ಬೋದು, ಡೈಮಂಡ್ ಅಲೈಕ್, ಆಮೇಲೆ ಈಗದೇನೇನು ಟ್ರೆಂಡಿಂಗ್ ಜುವೆಲ್ಸ್ ಇದೆ ಅದೆಲ್ಲ ರೆಂಟಿಗೆ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಆ, ನಿಮ್ಮ ಬ್ರೈಡಲ್ ಯಾವುದೇ ಒಕೇಶನ್ ಇರ್ಲಿ, ಬ್ರೈಡಲ್ ಆಗಿರ್ಲಿ, ಗೆಸ್ಟ್ ಆಗಿ ಯಾವ್ದಾದ್ರು ಫಂಕ್ಷನ್ ಗೆ ಹೋಗ್ತಾ ಇದ್ದೀರಾ, ಕಾಲೇಜ್ ಇವೆಂಟ್ ಇರ್ಬೋದು, ನಿಮಗೆ ಇಲ್ಲಿ ಬಂದು ರೆಂಟ್ ಮಾಡ್ಕೊಳ್ಬೋದು ಜುವೆಲ್ರೀಸ್ ಅನ್ನ.
ನಂಗೆ ಮತ್ತೆ ಮಿಸಸ್ಸಿಗೆ ಇಬ್ಬರಿಗೂ ಇವತ್ತಿನ ಒಂದು ಖುಷಿಯ ದಿವಸ. ಅವಳ ಸಾಧಾರಣ ತುಂಬಾ ವರ್ಷದ ಕನಸು ಒಂದು makeup studio, full fledged makeup studio and academy ಮಾಡಬೇಕು ಅಂತ ಹೇಳುವಂಥದ್ದು, ಅದು ಇವತ್ತಿಗೆ ನನ್ಸಾಗ್ತಾ ಇದೆ. ಇದಕ್ಕಿಂತ ಮೊದಲು ಆ, ಈಗ ಕ್ಲಾಸಸ್ ಗಳನ್ನು ಮಾಡ್ತಾ ಇದ್ದು ಅಥವಾ ಎರಡು ಎರಡು ಮೂರು ಬ್ಯಾಚ್ ಗಳನ್ನ ಇದನ್ನ ಮೊದಲು ಮಾಡಿತ್ತು. ನಮಗೆ ಹೇಗೆ ಅನುಕೂಲ ಇತ್ತು ಆ ರೀತಿ ಮಾಡ್ತಾ ಇತ್ತು. ಬಟ್ ಆ ಇನ್ನು ಮುಂದೆ ಒಂದು ಫುಲ್ ಫ್ಲೆಡ್ಜ್ ಆಗಿ ಬ್ರೈಡಲ್ ಮೇಕಪ್ ನ ಕ್ಲಾಸಸ್ ಇರ್ಬೋದು ಅಥವಾ ಹೇರ್ ಸ್ಟೈಲ್ ಕ್ಲಾಸಸ್ ಇರ್ಬೋದು, ಅಥವಾ ಸ್ಯಾರಿ ಡ್ರೇಪಿಂಗ್ ನ ಪ್ರೀ ಪ್ಲೀಟಿಂಗ್ ಕ್ಲಾಸಸ್ ಕ್ಲಾಸಸ್ ಇರ್ಬೋದು, ಮಾಸ್ಟರ್ ಕ್ಲಾಸ್ ಇರ್ಬೋದು, ಈ ರೀತಿಯ ಆ, ಬೇರೆ ಬೇರೆ ರೀತಿಯ ನಿಮಗೆ ಅಥವಾ ಈ ಬ್ರೈಡಲ್ ಮೇಕಪ್ ಆಗಿರ್ಬೋದು, ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅಂತ ಯಾರಿಗೆಲ್ಲ ಕನಸಿದೆ ಅವರಿಗೆ ಯಾವ ರೀತಿಯದ್ದು, ಈಗ ಆಲ್ರೆಡಿ ಒಂದು ಬೇಸ್ ಕೋರ್ಸ್ ಅನ್ನು ಮಾಡಿದ್ರೆ ಅಡ್ವಾನ್ಸ್ಡ್ ಕೋರ್ಸಸ್ ಕೋರ್ಸಸ್ ಆಗಿರ್ಬೋದು, ಅಥವಾ ಈ ಫೀಲ್ಡ್ಗೆ ಎಂಟ್ರಿ ಆಗ್ಬೇಕು ಅಂತಿರೋರಿಗೆ ಬೇಸಿಕ್ ಟು ಅಡ್ವಾನ್ಸ್ ಕೋರ್ಸಸ್ ಆಗಿರ್ಬೋದು, ಪ್ಲಸ್ ಕೋರ್ಸಿನ ಇಲ್ಲಿ ಕ್ಲಾಸ್ ಜೊತೆಗೆ ಮುಂದೆ ಇಂಟರ್ನ್ಶಿಪ್ ಆಗಿರ್ಬೋದು. ಅದಂದ್ರೆ ಈಗ ಫಂಕ್ಷನ್ಗಳಿಗೆ ಇವರು ಹೋಗ್ತಿರುವಾಗ, ಪ್ರೊಫೆಷನಲ್ಸ್ ಹೋಗುವಾಗ ಅವ್ರ ಜೊತೆಗೆ ಸೇರಿಕೊಂಡು ಯಾವ ರೀತಿ ಕಸ್ಟಮರ್ಸ್ ಅನ್ನ ಹ್ಯಾಂಡಲ್ ಮಾಡಬೇಕು ಅಂತ ಆಗಿರ್ಬೋದು, ಅಥವಾ ಆ ಒಂದು ಕಂಡೀಷನ್ ಗಳನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಹೇಳೋದನ್ನ ನೀವಿಲ್ಲಿ ಕಲಿಬಹುದು. ಮುಂದೆ ಮೊದಲು ಇವಳು ಕಲಿಯುವಾಗ ಆಗಿರ್ಬೋದು, ತುಂಬಾ ದೂರ, ಅಂದ್ರೆ ಈಗ ಮಂಗಳೂರು ಈ ದೂರದಲ್ಲಿ, ಈ ಪುತ್ತೂರಿನಲ್ಲಂತೂ ಈ ಬ್ರೈಡಲ್ ಮೇಕಪ್ ಅಂತ ಹೇಳುವಂತ ಕಾನ್ಸೆಪ್ಟ್ ಇರ್ಲಿಲ್ಲ. ಆ, ಅದು ಬಿಟ್ಟು ಡೆಲ್ಲಿಗೋ ಬೆಂಗಳೂರಿಗೋ ಈ ತರ ಏರಿಯಾಗಳಿಗೆ ಹೋಗಿ ಅಡ್ವಾನ್ಸ್ ಕ್ಲಾಸಸ್ ಆಗಿರ್ಬೋದು ಅಥವಾ ಸರ್ಟಿಫಿಕೇಶನ್ ಗಳನ್ನ ಮಾಡಿಸ್ಕೊಳ್ಬೇಕಿತ್ತು. ಈಗಿನ ಜನರೇಷನ್ ಅಥವಾ ಈಗಿನ ಯಾರು ಆರ್ಟಿಸ್ಟ್ ಆಗ್ಬೇಕು ಅಂತ ಆಸೆ ಇರುವವರಿಗೆ ಈಗ ನಮ್ಮ ಪುತ್ತೂರಿನಲ್ಲಿ ಇದಕ್ಕೆಲ್ಲ ಅವಕಾಶ ಇದೆ. ಹಾಗಾದ ಕಾರಣ ಈ ಒಂದು ಬ್ರೈಡಲ್ ಮೇಕಪ್ ಸ್ಟುಡಿಯೋವನ್ನ ಪ್ಲಸ್ ಅಕಾಡೆಮಿಯನ್ನ ಈಗ ಯಾರಿಗಾದ್ರೂ ಸ್ವಂತ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಿದ್ರೆ ರೆಡಿಯಾಗಿ ಹೋಗೋದಾಗಿರ್ಬೋದು, ಅಥವಾ ರೆಂಟಲ್ ಜುವೆಲ್ಸ್ ಅನ್ನ ಹೈರ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಸಾರಿ ಪ್ರೀ ಪ್ಲೀಟಿಂಗ್ ಆಗಿರ್ಬೋದು, ಈ ಎಲ್ಲ ಸರ್ವಿಸಸ್ ಪ್ಲಸ್ ಕೋರ್ಸ್ಗಳಿಗೆ ಇದೆಲ್ಲದಕ್ಕೂ ಇಲ್ಲೇ ನಿಮ್ಮ ಹತ್ತಿರದಲ್ಲಿ ಪುತ್ತೂರಿನಲ್ಲಿ ಅಥವಾ ಈ ಆಸ್ಪಾಸಿನಲ್ಲಿ ಯಾರೆಲ್ಲ ಇದ್ದೀರಿ ನಿಮಗೆ ಇದನ್ನ ಸದುಪಯೋಗ ಪಡಿಸಿಕೊಳ್ಬಹುದು. Thank you.